ಯಾರೋ ಬಿದ್ದ ಅಂತ ಕಾಣಿಸುತ್ತೋ.
ಏ ಯಾರೋ ಬಿದ್ದಿದ್ದಾರೆ ಕಣೋ, ಯಾರೋ ಬಿದ್ದಿದ್ದಾರೆ ಕಣೋ.
ಕಣ್ ತೆಗೆದ್ಬಿಟ್ಟ ನನ್ನ ಮಗ, ಕಣ್ ತೆಗೆದ್ಬಿಟ್ಟ. ಏ ಅಶ್ವಿನಿ ಬಾರೆ ಬಾಯಿಗೆ, ರಾಕೇಶ ಕಣ್ಬಿಟ್ಬಿಟ್ಟ.
ಹೌದಾ?
ಅಯ್ಯೋ ಇದೇನಾಯ್ತು ನಿಮಗೆ?
ಯಾಕ್ರಿ ತಗೊಂಡೋದ್ರಿ ನಿಮ್ ಕಿತ್ತೋಗಿರೋ ಮುಖನ? ಪಾಪ ಮಗು ಹೆದರ್ಕೊಂಡು ಕಣ್ಣೇ ಮುಚ್ಬಿಟ್ಟ. ರಾಕೇಶ್ ರೀ, ಬನ್ರಿ ಇಲ್ಲಿ.
ರಾಕೇಶ, ರಾಕೇಶ್, ನೀನು ಪ್ರೇತ ಮುಖ ನೋಡಿ ಕಣ್ಣೇ ಮುಚ್ಕೊಂಬಿಟ್ಟ. ಯಾರು ಬೇಕೆ ಇವನಿಗೆ? ಯಾರ ಮುಖ ನೋಡಿದ್ರೆ ಎಚ್ಚರಾಗ್ತಾನೆ ಇವನು?
ನೋಡಿ ನೋಡಿ, ಕಣ್ ತೆಗೀರಿ. ಹಾ ಹೇಳಿ, ಹಲೋ ಹಲೋ ಹಲೋ, ನೋಡಿ.
ಏನಾದ್ರೂ ರಿಯಾಕ್ಟ್ ಮಾಡಿ. ಹಾ, ಮೆತ್ತಗೆ ಕಣ್ ತೆಗೀರಿ. ನಾನು ಮಾತಾಡೋದು ಕೇಳಿಸ್ತಾ ಇದೆಯಾ? ನನ್ನ ಮಾತು ಕೇಳಿಸ್ತಾ ಇದೆಯಾ? Good, very good. ಪ್ರಜ್ಞೆ ಬಂತು ನಿಮ್ಗೆ.
ಹಾಂ ಹಾಂ ನಾನೆಲ್ಲಿದ್ದೀನಿ? ಸ್ವರ್ಗದಲ್ಲ?
ಇಲ್ಲ, ನೀವಿರೋದು ಹಾಸ್ಪಿಟಲಲ್ಲಿ.
ಹಾಂ, ಹಾಸ್ಪಿಟಲ್ಲೇ ಸ್ವರ್ಗ ಥರ ಇರುತ್ತಾ?
ನೋ, ಹಾಸ್ಪಿಟಲ್ ಹಾಸ್ಪಿಟಲ್ ತರಾನೇ ಇರುತ್ತೆ.
ರಮ್ ಸಿಗಲ್ವಾ?
ವಾಟ್ ರಮ್ಮ?
ಅದೇ ರಂಬೆ, ಊರ್ವಶಿ, ಮೇನಕೆ.
ಇದಾರೆ ಇದಾರೆ, ಅವರೆಲ್ಲ ಬೇರೆ ಪೇಷಂಟ್ಗಳಿಗೆ ಡ್ರೆಸ್ಸಿಂಗ್ ಮಾಡ್ತಾ ಇದ್ದಾರೆ, ಬರ್ತಾರೆ.
ಓ, ನೀವ್ಯಾರು?
ನಾನು ಡಾಕ್ಟರ್ ಡಾಕ್ಟರ್ ಶ್ವೇತಾ.
ಓ, ಸ್ವರ್ಗ ಅನ್ನೋ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಶ್ವೇತಾ ಅನ್ನೋ ನರ್ತಕಿನೂ ಇದ್ದಾರಾ?
ಹಾ,
ಆದರೂ ನೀವು ಅವರೆಲ್ಲರಿಗಿಂತ ಬ್ಯೂಟಿಫುಲ್ ಆಗಿದ್ದೀರಾ.
ಅಯ್ಯೋ, ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಕಾಣಿಸ್ತಾ ಇದೆ. ಒಂದ್ ನಿಮಿಷ ಇರಿ, ಈ ಹಾಸ್ಪಿಟಲ್ ಅಧಿಪತಿ ಇಂದ್ರ ಅಂದ್ರೆ ಡಾಕ್ಟರ್ ಸುಂದ್ರ, ಅವ್ರನ್ನೇ ಕರಿತೀನಿ ರೀ. This guy is crazy. Are you mad?
Low ಸುಪ್ನಾತಿ ಸುಂದ್ರ, ನೀನು ಈ ಡಾಕ್ಟರ್ ಆಗಿ ಆಸ್ಪತ್ರೆ ಕಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಕಣೋ. ಕಡೆಗೂ ನನ್ನ ಮಗನ ಕೋಮಾದಿಂದ ಹೇಳೋ ಹಾಗೆ ಮಾಡ್ಬಿಟ್ಟಿಲ್ಲ. ನಿಂಗೆ ಏನ್ ಕೊಡ್ಲು? ನನ್ನ ಆಸ್ತಿನೇ ನಿನಗೆ ಬರ್ಕೊಡೋಣ ಅಂದ್ರೆ ಈ ಆಸ್ಪತ್ರೆ ಕಟ್ಟಿ ಪೇಷಂಟ್ಗಳನ್ನೆಲ್ಲ ಬೇಜಾನ್ ಮುಂಡಾಯಿಸಿ ನನಗಿಂತ ಜಾಸ್ತಿ ಆಸ್ತಿ ಮಾಡ್ಕೊಂಡ್ಬಿಟ್ಟಿದೀಯ. ಬಿಲ್ಡಪ್ ತಗೊಂಡಿದ್ ಸಾಕು, ಒಳಗಡೆ ಬಾ.
ಏಯ್ ತುಕ್ಕಿಡ್ದಿರೋ ಲೋಹ, ನಿನ್ನಂತ ಫ್ರೆಂಡ್ಸ್ಗಳು ಈ ತರ ಮಾತಾಡಿ ಮಾತಾಡಿ ನನ್ನ ಹಾಸ್ಪಿಟಲ್ಗೆ ದೃಷ್ಟಿ ಬಿದ್ಬಿಟ್ಟಿದೆ ಕಣೋ.
ಹಾ,
ಒಬ್ಬ ಪೇಷಂಟು ಬರ್ತಾ ಇಲ್ಲ, ಸಿನಿಮಾ ಶೂಟಿಂಗ್ ಕೊಡ್ತಾ ಇದ್ದೀನಿ. ಮೊದಲೇ ನನ್ನ ಹಾರ್ಟ್ ಪೇಷಂಟು, ಇದೇ ತರ ಮುಂದುವರೆದ್ರೆ ನಾನೇ ಇಲ್ಲಿ ಪೇಷಂಟ್ ಆಗಿ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೋಬೇಕಾಗತ್ತ ಅಷ್ಟೇ.
ಡಬ್ಬ ನನ್ನ ಮಗನ.
ಅಯ್ಯೋ ಬಿಡ್ತು ಅನ್ನಿ ರೀ. ಅವ್ರ ದುಡ್ಡು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನನ್ ಮಗನ ಉಳಿಸ್ಕೊಟ್ಟಿಲ್ವಾ? ಅವ್ರಿಗೆ thanks ಹೇಳೋದ್ ಬಿಟ್ಬಿಟ್ಟು ಅವ್ರನ್ನ ಆಡ್ಕೋತಾ ಇದ್ದೀರಾ?
ಏಯ್ ಕುಬಾಲ್ ನನ್ನ ಮಗನೇ, ನಿಂಗೆ thanks ಬರ ಹೇಳ್ಬೇಕನ?
ಏನು ಬೇಡಪ್ಪ, ಆ thanks ಎಲ್ಲ ನೀನೇ ಇಟ್ಕೋ. ನೀನ್ thanks ಹೇಳ್ಬೇಕಾಗಿದ್ರೆ ನಿನ್ನ ಮಗನ್ನ ಕೋಮಾದಿಂದ ಎಬ್ಸಿದ್ಲಲ್ಲ ಆ ಡಾಕ್ಟರ್ ಶ್ವೇತಾ, ಅವಳಿಗೆ ಹೇಳು.
ಹಾಂ,
ನೋಡು, ಪೇಷಂಟ್ಗಳು ಕಾಯ್ತಾ ಇದ್ದಾರೆ, ಹೋಗಿ ನೋಡ್ಬೇಕು. ನಿನ್ನ ಮಗ ಕೋಮಾದಲ್ಲಿದ್ದಾಗ ಏನೇನ್ ಮಾಡ್ತಿದ್ದ ಅಂತ ಅವನೇ ಕೇಳ್ ತಿಳ್ಕೊ. ಅಡ್ಕಸ್ಬಿ ನನ್ನ ಮಗನೇ, ಕೋಮಾಲ್ ನನ್ನ ಮಗನೇ, ಬಾಗಲೇ.
ಏಯ್ ಹೋಗ ಅಂತಾರ ನನ್ನ ಮಗನೇ. ಏಯ್ ಹೋಗಲೈ ಗಮಾರ್ ನನ್ನ ಮಗನ್ ತಂದು.
ಹ್ಮ್ ನೀವಿಲ್ಲೇ ಇರಿ, ನಾನ್ ಮನೆಗೆ ಹೋಗಿ ಅಡ್ಗೆ ಮಾಡಿ ತಗೊಂಬರ್ತೀನಿ.
ಹ್ಮ್ ಆಯ್ತು ತಗೊಳ್ಳಿ, ಮಗ ಇದ್ನಲ್ಲ, ನೀವಿನ್ನು ಮಲ್ಕೊಳ್ಳಿ ಹೊಳ್ಳಿ.
ಹ್ಮ್.
ಹ್ಮ್ ಏನೋ ನನ್ನ ಮಗನೇ, ನಿನಗೆ ಎಚ್ಚರ ಆಗೋದಕ್ಕೆ ನಿಮ್ಮ ಅಪ್ಪ ಅಮ್ಮನ ಮುಖ ಸಾಕಾಗ್ತಿರ್ಲಿಲ್ವಾ?
ಹಾಂ,
ಆ ಹುಡುಗಿ ಮುಖ ಬೇಕಿತ್ತಾ?
ಏನು ಮಾಡೋದು ಬೆಂಕಿ, ವಯಸ್ಸಿಗೆ ಬಂದ್ಬಿಟ್ಟಿದ್ದೀನಲ್ಲ.
ಹೆಂಗಿದಾಳ ಹುಡುಗಿ?
ನೀನು ಸೊಸೆ ಪರ್ಫೆಕ್ಟ್ ಆಗಿದ್ದಾಳೆ.
ಹಂಗಾರೆ ಫಿಕ್ಸಾ?
ಏ ಥು, ಹೋಗ್ ಬೆಂಕಿ, ನಂಗೆ ನಾಚಿಕೆ ಆಗುತ್ತೆ.
ಅಯ್ಯೋ ನಾಚಿಕೆ ನೋಡು.
ಏನ್ರಿ ಬರೀತಿದ್ದೀರಾ?
ಸಿನಿಮಾಗೆ ಕತೆ ಬರೀತಾ ಇದ್ದೀನಿ.
ಹಾ, ಕಥೆನಾ? ಅದು ಸಿನಿಮಾಗೆ. ನಿಮ್ಮನ್ನ ನೋಡಿದ್ರೆ ಯಾವ ಆ್ಯಂಗಲಿಂದನೂ ಸಿನಿಮಾ ಕತೆ ಬರೆಯೋರ್ ಥರ ಕಾಣಲ್ವಲ್ಲ.
ಹಲೋ ಡಾಕ್ಟರ್ ಶ್ವೇತಾ ಅವರೇ, ನಿಮ್ಮ ಹಾಸ್ಪಿಟಲ್ ಹುಟ್ಟತಾನೆ ಮಗು ಡ್ಯಾನ್ಸ್ ಮಾಡ್ತೇನ್ರಿ?
ಹುಟ್ತಾನೆ ಮಗು ಯಾವ್ದಾದ್ರೂ ಡಾನ್ಸ್ ಮಾಡುತ್ತಾ?
ಹಾಗೇನೆ ಹುಟ್ಟತಾನೆ ಯಾರು ಕತೆಗಾರರಾಗ್ಬಿಡಲ್ಲ. ಕೆಲವು ವ್ಯಕ್ತಿಗಳು, ಕೆಲವು ಘಟನೆಗಳು, ಕೆಲವು ಸಂದರ್ಭಗಳು ನಮಗೆ ಕತೆ ಬರೆಯೋ ಹಾಗೆ ಇನ್ಸ್ಪೈರ್ ಮಾಡುತ್ತೆ.
ಹ್ಮ್, ತಮ್ಗೆ ಯಾರು ಇನ್ಸ್ಪಿರೇಷನ್ನು?
ನಮ್ಮ ಅಪ್ಪ ಎಬ್ಸಿದ್ರು ಹೇಳಲಿಲ್ಲ, ನಮ್ಮ ಅಮ್ಮ ಎಬ್ಸಿದ್ರು ಹೇಳಲಿಲ್ಲ, ಒಂದ್ ಸೆಕೆಂಡಲ್ಲಿ ಬಂದು ಎಬ್ಬಿಸ್ಬಿಟ್ರಲ್ಲ. ನಿಮಗಿಂತ ಬೇಕಾ ಇನ್ಸ್ಪಿರೇಷನ್?
ಸಾಕು ಸಾಕು, ಕೈ ಕೊಡಿ.
ನಾನು ಬೇರೆಯವ್ರ ಥರ ಕೈ ಬಿಡೋ ಹುಡುಗ ಅಲ್ಲ ರೀ.
ನಾನು ಹೇಳಿದ್ದು ಪಲ್ಸ್ ಚೆಕ್ ಮಾಡಬೇಕು, ಕೈ ಕೊಡಿ ಅಂತ.
ಹಾಂ, ಓ ಹಾಗಾ, ಸರಿ ಸರಿ. ನನ್ನ ಕಿವಿ ಇನ್ನು ಕೋಮದಲ್ಲೇ ಇದ್ದಾವೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಡಾಕ್ಟರ್ ಶ್ವೇತಾ ಅವರೇ, ನನ್ನ ಲೈಫ್ಗೆ ಹೀರೋಯಿನ್ ಆಗ್ತೀರೇನ್ರಿ?
ಏನು?
I mean cinema is my life. ನನ್ನ ಸಿನಿಮಾಗೆ ಹೀರೋಯಿನ್ ಆಗ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಹ್ಮ್, ನನ್ನ ಅಪ್ಪ ಅಮ್ಮ ಒಪ್ಪಲ್ಲ.
ಒಪ್ಪಿದ್ರೆ ಆಗ್ತೀರಾ?
ಇಲ್ಲ ಅಂದ್ರೆ ಬಿಡ್ತೀರಾ?
ನಮ್ಮ ಅಪ್ಪನಾಣೆಗೂ ಇಲ್ಲ.
ಹ್ಮ್, ಹೀರೋ ಯಾರು?
ಹಾ, ಏನ್ರಿ ಹೀಗೆ ಕೇಳ್ತಾ ಇದ್ದೀರಾ? ಯಾಕೆ ನಾವು ಹೀರೋ ಥರ ಕಾಣಿಸ್ತಾ ಇಲ್ವಾ?
ನೀವು ಸ್ವಲ್ಪ ಜಾಸ್ತಿ ಮಾತಾಡ್ತೀರಾ ಅಂತ ನಿಮ್ಗನ್ಸಲ್ವಾ?
ಹೀರೋ ಅಲ್ವಾ, ಬಿಲ್ಡಪ್ ಜಾಸ್ತಿ.
ಹಾ, ಹ್ಮ್,
ನೀವು ಸ್ಮೈಲ್ ಮಾಡ್ತಾ ಇದ್ದೀರಾ ಅಂದ್ರೆ ನಮ್ಮ ಸಿನಿಮಾ ಹೀರೋಯಿನ್ ಆಗೋದಕ್ಕೆ ರೆಡಿನಾ?
ಹೌದು. ಏನ್ ನಿಮ್ ಸಿನಿಮಾ ಕತೆ?
Crime story
ಹಾ,
ರೀ. ನಾನು ನೀವು ಇಬ್ರು ಇದೀವಿ ಅಂದ್ಮೇಲೆ ಕ್ರೈಮ್ ಸ್ಟೋರಿ ಮಾಡೋಕ್ಕಾಗತ್ತೇನ್ರಿ? ಲವ್ ಸ್ಟೋರಿನೇ.
ಹ್ಮ್, heroine character?
Bold and ಬಿಂದಾಸ್, ಖುಷಿಯಾದಾಗ ಒಂದ್ಸಲ ಡಬಲ್ ಮೀನಿಂಗ್ ಡೈಲಾಗ್ ಹೊಡಿತಾಳೆ.
ಅವಳು ಯಾಕ್ರಿ ಸುಮ್ ಸುಮ್ಮನೆ ಡಬಲ್ ಮೀನಿಂಗ್ ಡೈಲಾಗ್ ಹೊಡಿತಾಳೆ?
ಡಬಲ್ ಮೀನಿಂಗ್ ಡೈಲಾಗ್ ಹೊಡೆದ್ರೆ ಸಿನಿಮಾ ಓಡುತ್ತಂತೆ.
ಹಾಗೆಲ್ಲ ಸುಮ್ಮನೆ ಡೈಲಾಗ್ ಹೊಡೆದ್ರೆ ಸಿನಿಮಾ ಓಡಲ್ಲ, ಮಲಗ್ಬಿಡುತ್ತೆ.
ಆ ಮಲಗ್ಲಿ ಮಲಗ್ಲಿ ಮಲಗ್ಲಾರ್ದಂತ ಒಂದು ಡಬಲ್ ಮೀನಿಂಗ್ ಡೈಲಾಗ್ ಹೊಡೀರಿ, ಅಭಿಮಾನಿ ದೇವರುಗಳೆಲ್ಲ ಕೇಳ್ಬಿಟ್ಟು ಖುಷಿಯಾಗ್ಬಿಡ್ಲಿ.
ಕೂಸೊಟ್ಟಕ್ ಮುಂಚೆನೆ ಕಂಬ್ಳಿ ಹೊಲಿತಾ ಇದ್ದೀರಲ್ಲ, ಮೊದಲು ನೆಟ್ಟಿಗೆ ಸಿನಿಮಾ ಕತೆ ಮಾಡೋದ್ ಕಲೀರಿ.
ಆಫ್ಟರ್ ಆಲ್ ಒಂದು ಡಬಲ್ ಮೀನಿಂಗ್ ಡೈಲಾಗ್ ಕೇಳಿದ್ರೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತೀರಾ ರೀ?
ಹ್ಮ್,
ನಮ್ಮ ಸಿನಿಮಾಗೆ ಒಂದು ಒಳ್ಳೆ ಟೈಟ್ಲ್ ಕೊಡ್ರಿ.
ನೀವ್ ಬರ್ತಾ ಇರೋ ಸ್ಪೀಡ್ ನೋಡಿದ್ರೆ ರೈಟರ್, ಆಕ್ಟರ್, ಡೈರೆಕ್ಟರ್, ಆಡಿಯನ್ಸ್ ಕೂಡ ನೀವೇ ಆಗ್ತೀರಾ ಅಂತ ಕಾಣಿಸುತ್ತೆ. ನೀವೇ ಟೈಟಲ್ ಇಟ್ಬಿಡಿ. ಹ್ಮ್.
ಹಾಂ ರೀ ಶ್ವೇತಾ ಡಾಕ್ಟ್ರೇ, ಏ ಟೈಟ್ಲ್ ಹೇಳಿದೆ ಹಂಗೆ ಹೋಗ್ಬಿಟ್ರಲ್ರಿ. ಅಯ್ಯೋ, ಏನಪ್ಪ ಟೈಟ್ಲ್ ಹಿಡಿದೀಗ? ಹಾಂ ಹಾಂ ಏನ್ರಿ ಟೈಟ್ಲ್ ಇಡೋದು ನಮ್ಮ ಸಿನಿಮಾಗೆ?
ಏನಪ್ಪಾ ಚಂಡ್ ಸುಟ್ಟು ಬೆಕ್ಕಿನಂಗೆ ಅಡ್ಡಾಡಕತ್ತಿದ್ದಿ?
ಬಾರೋ ಮಿತ್ರದ್ರೋಹಿ ಬಾ. ಒಂದು ವಾರ ಆಗಿದೆ ಕೋಮದಿಂದ ಎದ್ದು ನಾನು ನಿನ್ನ ಫೋನ್ ಮಾಡಿ ಕರಿಬೇಕು, ನೀನು ನಿನ್ನ ತೊಪ್ಪೆ ಥರ ಇರೋ ಚೆಣ್ಣ ಅಲ್ಲಾಡ್ಸ್ಕೊಂಬಂದು ನನ್ನ ಚೆಣ್ಣ ಮೇಲೆ ಕಮೆಂಟ್ ಮಾಡಬೇಕು. ಅದಕ್ಕೆ ನನಗೆ ನಿನ್ನಂಥ ಫ್ರೆಂಡ್ಸ್ ಬೇಕು.
ಹೌದಪ್ಪ, ನೀ ಹುಡುಗಿ ಲವ್ ಮಾಡಬೇಕು, ನಾ ಆಕಿ ಬೆನ್ನ ಹತ್ತಿ ಅಡ್ರೆಸ್ ಕಲೆಕ್ಟ್ ಮಾಡ್ಬೇಕಾ?
ಅದನ್ನಾದ್ರೂ ಮಾಡ್ದ?
ಏ ಆ ಶ್ವೇತಾ ಯಾರು? ಫೇಸ್ಬುಕ್ನಾಗಿಲ್ಲ, ಟ್ವಿಟರ್ನಾಗಿಲ್ಲ, ಆಸ್ಪತ್ರೆ ಬಿಟ್ಟು ಹೊರಗೆ ಬರೋದಿಲ್ಲ. ಇಲ್ಲೇ ಉಂತಾಳ, ಇಲ್ಲೇ ಮಲಗ್ತಾಳ, ಇಲ್ಲೇ ಇದನ್ನೂ ಮಾಡ್ತಾಳ.
ಹ್ಮ್
ಅಲ್ಲ, ಹಿಂಗಿದ್ರೆ ನಾ ಹೆಂಗ್ ಡೀಟೇಲ್ ಕಲೆಕ್ಟ್ ಮಾಡ್ಲಿ?
ನನ್ನ ಜೀವನದಲ್ಲಿ ಇದುವರೆಗೂ ಒಂದು ಹುಡುಗಿನ ಲವ್ ಮಾಡಿಲ್ಲ, ಪ್ರಪೋಸು ಮಾಡಿಲ್ಲ. ಫಾರ್ the first time ಒಂದು ಹುಡುಗಿಗೆ ಪ್ರಪೋಸ್ ಮಾಡಿ ಲವ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಸ್ಟ್ರಾಂಗ್ ಆಗಿ. ಶ್ವೇತಾ, ಡಾಕ್ಟರ್ ಶ್ವೇತಾ. ಅವಳಿಗೆ ಅಡ್ರೆಸ್ ಇರಲಿ ಇಲ್ಲದೆ ಇರಲಿ, ಇನ್ ಮುಂದೆ ಅವಳ ಅಡ್ರೆಸ್ಸು ನಮ್ಮನೆದು. ಹ್ಮ್
ಹ್ಮ್.
ಡಾಕ್ಟರ್ ರೀ, ಡಾಕ್ಟ್ರೇ ಶ್ವೇತಾ, ಒಂದು ನಿಮಿಷ.
ಹ್ಮ್ ಹಾ, ಇದೇನಕ್ಕೆ?
ಇದು ಹುಡುಗಿರು ಬೆಂಕಿ ಇದ್ದಂಗೆ ಅಂತ ನಮ್ಮಮ್ಮ ಹೇಳಿದರೆ, ಬೆಂಕಿ ಜಾಸ್ತಿ ಆದ್ರೆ ಆರಿಸೋದಕ್ಕೆ.
ಹ್ಮ್, ಏನ್ ವಿಷಯ?
ಒಂದು ಸಣ್ಣ ಪ್ರಾಬ್ಲಮ್ಮು, ಹಾರ್ಟ್ ಪ್ರಾಬ್ಲಮ್ಮು.
ಏನ್ ಪ್ರಾಬ್ಲಮ್? ಏನಾಗಿದೆ ಹಾರ್ಟ್ಗೆ?
ಸುಮ್ಮನೆ ಡವಡವ ಅಂತ ಹೊಡ್ಕೊಳ್ಳುತ್ತೀರಿ ಲವ್ ಆದಾಗಿಂದ.
ಯಾವತ್ತಿಂದ? ಯಾರ ಜೊತೆ?
ನಿಮ್ಮ ಜೊತೆ.
ಹಾ, ನೀವ್ ಬಿಡೋ ರೈಲ್ ಹತ್ತೋಳ್ ಥರ ಕಾಣಿಸ್ತೀನ ನಾನು?
ಹಾ, ರೈಲಲ್ಲ ರೀ, ರೀಲು. ನೀವು ನಮ್ಮ ಸಿನಿಮಾ ಹೀರೋಯಿನ್ ಅಲ್ವಾ?
ಹಾ,
ಸಿನಿಮಾದಲ್ಲಿ ನನಗೆ ಅಂದ್ರೆ ಹೀರೋಗೆ, ನೀವು ಅಂದ್ರೆ ಹೀರೋಯಿನ್ನು. ನನ್ನ ಲವ್ ಮಾಡ್ತಾ ಇದೀರಾ ಇಲ್ವೋ ಅಂತ ಗೊತ್ತಾಗ್ತಾ ಇಲ್ಲ.
ಆಹಾ ಹಾ.
ಅದಕ್ಕೆ ನನ್ನ ಹಾರ್ಟು ಡವಡವ ಡವಡವ ಅಂತ ಹೊಡ್ಕೋತಾ ಇದೆ, ಅಂದ್ರೆ ನಮ್ಮ ಸಿನಿಮಾ ಹೀರೋಗೆ.
ಆದ್ರೆ ನನ್ಗೆ ಅಂದ್ರೆ ಡಾಕ್ಟರ್ ಶ್ವೇತಾಗೆ, ನಿಮ್ ಸಿನಿಮಾ ಹೀರೋಗೆ ಅಂದ್ರೆ ನಿಮ್ಗೆ ಹಾರ್ಟ್ ಪ್ರಾಬ್ಲಮ್ ಅಲ್ಲ, ತಲೆಯಲ್ಲಿ ಎರಡು ಸ್ಕ್ರೂ ಲೂಸ್ ಆಗಿದೆ ಅನ್ಸುತ್ತೆ.
ಏನ್ರಿ ನೀವು ಕಷ್ಟಪಟ್ಟು ತಲೆ ಓಡಿಸಿ ಕತೆ ಮಾಡಿದ್ರೆ ತಲೆನೇ ಸರಿಲ್ಲ ಅಂತ ಇದಿರಲ್ಲ. ನಾವು ಹೆಣ್ಮಕ್ಳ ವಿಚಾರದಾಗ ಸ್ವಲ್ಪ ಬ್ಯಾಕ್ವರ್ಡು. ನಮ್ಮ ಹೀರೋಗೆ ಹೀರೋಯಿನ್ ಲವ್ ಮಾಡ್ತಾ ಹೇಳೋ ಇಲ್ವೋ ಅಂತ ಗೊತ್ತಾಗ್ತಾ ಇಲ್ಲ. ಅದು ಗೊತ್ತಾಗ್ಲಿಲ್ಲ ಅಂದ್ರೆ ಕತೆನೇ ಮುಂದಕ್ಕೆ ಹೋಗಲ್ಲ ರೀ. ಸ್ವಲ್ಪ ಹೆಲ್ಪ್ ಮಾಡ್ರಿ ಪ್ಲೀಸ್.
ಹೆಲ್ಪ್ ಮಾಡ್ದಿದ್ರೆ ನೀವು ನನ್ನ ಬಿಡ್ತೀರಾ?
ನಮ್ಮ ಅಪ್ಪರಣೆಗೂ ಇಲ್ಲ.
ಪ್ರೀತಿಲಿ ಹುಡ್ಗ ಹುಡ್ಗಿರೆಲ್ಲ ಒಂದೇ. ಹುಡ್ಗ ಪ್ರೀತಿನ ಓಪನ್ ಆಗೇ ಮಾಡ್ತಾನೆ, ಆದ್ರೆ ಅದೇ ಹುಡ್ಗಿ ಅದನ್ನ ಮನ್ಸಲ್ಲಿ ಮುಚ್ಚಿಟ್ಕೊಂಡು ಮಾಡ್ತಾಳೆ. ಒಂದ್ ವೇಳೆ ಹುಡ್ಗ ಅವಳ ಪ್ರೀತಿಗೆ ರೆಸ್ಪಾಂಡ್ ಮಾಡ್ಲಿಲ್ಲ ಅಂದ್ರೆ ಅವನ್ ಮೇಲ್ ಬಿದ್ದು ಮಾತಾಡ್ಸ್ತಾಳೆ, ಸುಮ್ಮನೆ ತನ್ನ ಫೋನ್ ನಂಬರ್ ಕೊಡ್ತಾಳೆ, ಕಾರ್ನ ಇಲ್ದೆ ಕಾಫಿ ಕರೀತಾಳೆ.
ಮತ್ತೆ ನೀವು ಕರೀಲೇ ಇಲ್ಲ ಕಾಫಿಗೆ ರೀ.
ಎಲ್ಲಿಗೆ?
ಕೋಪ ಮಾಡ್ಕೊಂಬಿಡ್ರಿ, ನೀವು ಚೆನ್ನಾಗಿ ಪಾಯಿಂಟ್ಸ್ಗಳು ಕೊಡ್ತೀರಾ. ಕಾಫಿ ಕರೆದ್ರೆ ಕತೆನ ಡಿಸ್ಕಸ್ ಮಾಡೋಣ ಅಂತ.
ಅದು ಇನ್ಮೇಲಿಂದ ಸಾಧ್ಯ ಆಗಲ್ಲ ಬಿಡಿ.
ಯಾಕ್ರಿ ಸಾಧ್ಯ ಆಗಲ್ಲ?
ನಾಳೆ ನೀವು ಡಿಸ್ಚಾರ್ಜ್ ಆಗ್ತಾ ಇದ್ದೀರಾ.
ಏನೋ ನಾಳೆ ನನ್ನ ಡಿಸ್ಚಾರ್ಜಾ? ಸಾಧ್ಯನೇ ಇಲ್ಲ ರೀ. ನಿಮ್ಗೆ I love you ಅಂತ ಹೇಳೋವರೆಗೂ ಈ ಜಾಗ ಬಿಟ್ಟು ನಾನು ಅಳ್ಳಾಡಲ್ಲ.
ವಾಟ್?
<laughs> ನಾನು ಅಂದ್ರೆ ನಾನಲ್ಲ ರೀ, ನಮ್ಮ cinema hero I love you ಅಂತ ಹೇಳೋವರೆಗೂ ಡಿಸ್ಚಾರ್ಜ್ ಆಗಲ್ಲ ಅಂದೆ.
ಹೌದಾ? ನೀವು ಹೋಗ್ಲಿಲ್ಲ ಅಂದ್ರೆ ನಾನು ನಿಮಗೆ ಕಾಫಿ ಕೊಡಿಸ್ತೀನಿ.
ಗ್ಯಾರಂಟಿನಾ? ಪಕ್ಕಾನಾ? ಇದೇ ಮಾತಾ ನೆನ್ಪಿಟ್ಕೊಳ್ಳಿ. ಡಾಕ್ಟ್ರೇ, ಇವತ್ತು ನೈಟ್ ಡ್ಯೂಟಿನಾ?
ಹೌದು.
ರಾತ್ರಿ ರೂಮ್ ಬರ್ತೀರಾ?
ಏನು?
ಹಾ, ಅದಕ್ಕೆ ಯಾಕ್ರಿ ಎಲ್ಲದಕ್ಕೂ ಒಂದೇ ರಿಯಾಕ್ಷನ್ ಕೊಡ್ತೀರಾ? ನಮ್ಮ ಅಮ್ಮ ಒಳ್ಳೆ ಅಡುಗೆ ಮಾಡಿ ಕಳ್ಸಿರ್ತಾರೆ, ಒಟ್ಟಿಗೆ ಊಟ ಮಾಡೋಣ ಬನ್ನಿ ಅಂದು.
ಬೇಡ, ನೀವೇ ತಿನ್ಕೊಳ್ಳಿ.
ಆಯ್ತು ಬಿಡಿ, ಸಿಗ್ತಿರಲ್ಲ ಕಾಫಿಗೆ, ಎಲ್ಲೋಗ್ತೀರಾ? ಹಾ.